ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಸರ್ಕಾರದಿಂದ ಗಂಡು ಮಕ್ಕಳಿಗೆ ಅಂತಲೇ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಆ ಗುಡ್ ನ್ಯೂಸ್ ಅಂತ ನೀವು ಕೇಳೋದಾದರೆ, ಇನ್ನು ಮುಂದೆ ಏನು ಗೃಹಲಕ್ಷ್ಮಿಯರ ಸ್ಕೀಮ್ ಅಂದರೆ ಏನು ಸರ್ಕಾರದಿಂದ ಬಂದಿತ್ತು, ರಾಜ್ಯ ಸರ್ಕಾರದಿಂದ ಏನು ಐದು ಗ್ಯಾರಂಟಿಗಳು ಕೊಟ್ಟಿದ್ದರು, ಅದರಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಏನಂತಂದರೆ ಫ್ರೀಯಾಗಿ ಬಸ್ ಪ್ರಯಾಣ ಅಂತೇಳಿ ಒಂದು ಸ್ಕೀಮನ್ನು ಮಾಡಿದರು. ಅದೇ ರೀತಿ ಈಗ ಗಂಡು ಮಕ್ಕಳಿಗೆ ಕೂಡ ಫ್ರೀಯಾಗಿ ಬಸ್ ಪ್ರಯಾಣವನ್ನು ಕೊಡ್ತಾ ಇದ್ದಾರಂತೆ. ಸೊ ಹಾಗಾದರೆ ಅದು ಯಾವಾಗ ಜಾರಿಗೆ ಬರುತ್ತೆ? ಸೊ ನೀವೇನಾದರೂ ಈ ಒಂದು ಏನೋ ಫ್ರೀಯಾಗಿ ಬಸ್ಸಲ್ಲಿ ಗಂಡು ಮಕ್ಕಳು ಓಡಾಡಬೇಕು ಅಂತಂದರೆ ಯಾವ ಯಾವ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ಏನಂದರೆ ಈ ವಿಡಿಯೋನ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ. ಸೊ ನಿಮಗೆ ನೋಡಿದ್ರೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಮರೀದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸರ್ಕಾರದವರು ತಿಳಿಸ್ತಾ ಇದ್ದಾರೆ, ಗಂಡು ಮಕ್ಕಳಿಗೂ ಕೂಡ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರಂತೆ. ಏನು ಕಾಂಗ್ರೆಸ್ ಸರ್ಕಾರ ಏನು ಅಧಿಕಾರಕ್ಕೆ ಬಂದ ನಂತರ ಏನು ಎಲ್ಲರಿಗೂ ಕೂಡ ರಾಜ್ಯಕ್ಕೆ ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಮೊದಲನೇದು ಬಂದ್ಬಿಟ್ಟು ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಏನು ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಮತ್ತು ಯುವ ನಿಧಿ ಯೋಜನೆ ಆಗಿರ್ಬೋದು. ಸೊ ಇಷ್ಟು ಯೋಜನೆಗಳನ್ನ ಏನು ಜಾರಿಗೆ ತಂತು, ಸೊ ಅದ್ರ ಪ್ರಕಾರನೇ ಕೂಡ ಸರ್ಕಾರ ನಡ್ಕೊಳ್ತಿದೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಹಣ ಕೂಡ ಪ್ರತಿ ತಿಂಗಳು ಕೂಡ ಎಲ್ಲರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಅವರವ್ರ ಹಾಕೋ ಖಾತೆಗೆ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಗೃಹಜ್ಯೋತಿ ಕೂಡ ಅಷ್ಟೇ, ನಿಮಗೆ ಪ್ರತಿ ತಿಂಗಳು ಕೂಡ ಕರೆಂಟ್ ಕೂಡ ಅಷ್ಟೊಂದಾಗಿ ಬಿಲ್ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಅನ್ನಭಾಗ್ಯ ಹಣ ಕೂಡ ಅದ್ರ ಜೊತೆನೇ ಬರ್ತಾ ಇದೆ, ಗೃಹಲಕ್ಷ್ಮಿ ಹಣ ಕೂಡ ಅನ್ನಭಾಗ್ಯ ಹಣದ ಜೊತೆನೇ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ಇದಿಷ್ಟು ಏನು ಹೇಳ್ತಾ ಇದ್ದಾರೆ ಗೃಹ ಏನು ಸರ್ಕಾರದವ್ರು ಏನು ಕೊಟ್ಟಿದ್ದಾರೆ ಗ್ಯಾರಂಟಿಗಳನ್ನ, ಐದು ಗ್ಯಾರಂಟಿಗಳನ್ನ ಅದೇ ರೀತಿ ಕೂಡ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಯಾವುದೂ ಕೂಡ ಮಿಸ್ ಮಾಡಿಲ್ಲ ಅಂತಲೂ ಕೂಡ ಹೇಳ್ಬೋದು. ಎಲ್ಲದನ್ನು ಕೂಡ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಸೊ ಅದಾದ ಮೇಲೆ ಇವಾಗ ಏನು ಹೇಳ್ತಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಸಾರಿ ಏನು ಶಕ್ತಿ ಯೋಜನೆ ಹಾಗೆ ಗಂಡು ಮಕ್ಕಳಿಗೂ ಕೂಡ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋ ಹಾಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರದವರು ನಿರ್ಧಾರ ಮಾಡಿದಾರಂತೆ. ಸೊ ಇದನ್ನು ಯಾವಾಗ ಜಾರಿಗೆ ತರ್ತಾರೆ ಅನ್ನೋದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೂಡ ಗೊತ್ತೇ ಇದೆ, ಇನ್ನೇನು ಲೋಕಸಭಾ ಚುನಾವಣೆ ಕೂಡ ಹತ್ತಿರ ಬರ್ತಿದೆ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಒಂದು ಟೈಮ್ ನಡೀತಾ ಇದೆ. ಹಾಗೆ ಮುಂದಿನ ತಾರೀಕು ಏಳನೇ ಸಾರಿ ಮುಂದಿನ ತಿಂಗಳು ಏಳನೇ ತಾರೀಕು ಕೂಡ ನಡೀತಾ ಇದೆ ಅಂತಲೇ ಎಲ್ಲರಿಗೂ ಕೂಡ ಗೊತ್ತಿದೆ. ಸೊ ಈ ಒಂದು ಲೋಕಸಭಾ ಚುನಾವಣೆ ಆದ ಮೇಲೆ ಏನಾದರೂ ಕೇಂದ್ರದಲ್ಲಿ ಅವರ ಒಂದು ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂತು ಅಂದರೆ ಎಲ್ಲರಿಗೂ ಕೂಡ ಏನು ರಾಜ್ಯದಲ್ಲಿರುವಂಥ ಎಲ್ಲ ಗಂಡು ಮಕ್ಕಳಿಗೂ ಕೂಡ ಪ್ರತಿ ಅಂದರೆ ಅವರಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡುವ ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಯೋಜನೆನ ಜಾರಿಗೆ ತರಬೇಕು, ನಾವೇನಾದರೂ ಅಧಿಕಾರಕ್ಕೆ ಬಂದ್ವಿ ಅಂತಂದರೆ ಕಾಂಗ್ರೆಸ್ ಸರ್ಕಾರದಿಂದ ನಿಮಗೆ ಗಂಡು ಮಕ್ಕಳಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋ ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ, ಶಕ್ತಿ ಯೋಜನೆ ಪಾರ್ಟ್ ಟು ಅನ್ನೋ ಹಾಗೆ ಮಾಡಿಕೊಡ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಅದನ್ನು ಯಾವಾಗ ಜಾರಿಗೆ ಬರುತ್ತೆ ಅನ್ನೋದನ್ನು ಕೂಡ ನಾನು ಮುಂಚೆನೇ ಹೇಳಿದೆ. ಏನಾದರೂ ಒಂದು ವೇಳೆ ಏನಾದರೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದರೆ ಕಡ್ಡಾಯವಾಗಿ ಕೂಡ ಈ ಒಂದು ಯೋಜನೆ ಜಾರಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಯೋಜನೆ ಕೂಡ ಬಂತು ಅಂದರೆ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಬೇರೆ ದೇಶಗಳು ಆಲ್ರೆಡಿ ಇದೊಂದು ಯೋಜನೆ ಜಾರಿಗೆ ಬಂದಿದೆ. ನಮ್ಮ ಯೋ ನಮ್ಮ ಸ ರಾಜ್ಯದಲ್ಲಿ ಬಂದುಬಿಟ್ಟು ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರನೇ ಫ್ರೀ ಬಸ್ ಆಗಿರೋದು ಅಥವಾ ಗೃಹಲಕ್ಷ್ಮಿ ಹಣ ಆಗಿರ್ಬೋದು. ಈಗ ಐದು ಗ್ಯಾರಂಟಿಗಳು ಜಾರಿಗೆ ಬರ್ತಾ ಇದೆ. ಸೊ ಗಂಡು ಮಕ್ಕಳಿಗೆ ಕೂಡ ಈ ಒಂದು ಯೋಜನೆ ಅಂದರೆ ಈ ಒಂದು ಗ್ಯಾರಂಟಿ ಕೂಡ ಸಿಗಲಿ, ಅವ್ರಿಗೂ ಕೂಡ ಅನುಕೂಲವಾಗಲಿ, ಮತಗಳು ಕೂಡ ನಮಗೆ ಮುಖ್ಯ ಅಂತ ಹೇಳಿ ಸರ್ಕಾರದವರು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲೂ ಕೂಡ ಏನೋ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರುತ್ತೆ. ಸೊ ಅದಕ್ಕೂ ಕೂಡ ಏನೇನು ನೀವು ಶಕ್ತಿ ಯೋಜನೆ ಪಡ್ಕೋಬೇಕು ಅಂತಂದರೆ ಇದಕ್ಕೇನು ನೀವು ಆಧಾರ್ ಕಾರ್ಡನ್ನ ಹೇಗೆ ತೋರಿಸ್ತಾ ಇದ್ರಿ, ಹೆಣ್ಣು ಮಕ್ಕಳೆಲ್ಲಾದರೂ ಬಸ್ಸಲ್ಲಿ ಓಡಾಡಬೇಕು ಅಂದರೆ ಹೇಗೆ ಆಧಾರ್ ಕಾರ್ಡನ್ನು ತೋರಿಸ್ತಾ ಇದ್ರಿ, ಅದೇ ರೀತಿ ಕೂಡ ಗಂಡು ಮಕ್ಕಳೆಲ್ಲಾದರೂ ಓಡಾಡಬೇಕು ಅಂತಂದರೆ, ಎಲ್ಲಾದರೂ ಹೋಗಬೇಕು ಅಂತಂದರೆ ಅವರು ಕೂಡ ಕಡ್ಡಾಯವಾಗಿ ಪೊಲೀಸ್ ಸಾರಿ ಬಸ್ ಕಂಡಕ್ಟ್ರಿಗೆ ಆಧಾರ್ ಕಾರ್ಡನ್ನ ತೋರಿಸ್ಬಿಟ್ಟೆ ಹೋಗಬೇಕಂತೆ. ಸೊ ಈ ಒಂದು ರೂಲ್ಸ್ನ ಜಾರಿಗೆ ತರ್ತೀವಿ ನಮ್ಮ ಸರ್ಕಾರ ಏನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಅಂತೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಆ ಒಂದು ಯೋಜನೆ ಏನಾದರೂ ಜಾರಿಗೆ ಬಂತು ಅಂದರೆ ತುಂಬ ಅಂದರೆ ತುಂಬಾ ಅನುಕೂಲ ಆಗುತ್ತೆ ಎಲ್ಲರಿಗೂ ಕೂಡ ಅಂತಲೇ ಹೇಳ್ಬೋದು. ಹೆಣ್ಣು ಮಕ್ಕಳಿಗಾಗಿರ್ಬೋದು ಅಥವಾ ಗಂಡು ಮಕ್ಕಳ ಮಕ್ಕಳಿಗಾಗಿರ್ಬೋದು, ಎಲ್ಲರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಅದರಿಂದ ಉಪಯೋಗನೇ ಜಾಸ್ತಿ ಆಗುತ್ತೆ ಅಂತಲೇ ಹೇಳಿ. ಸರ್ಕಾರ ಈ ಒಂದು ಯೋಜನೆ ಮಾತ್ರ ಅಲ್ಲ, ಏನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂದರೆ ತುಂಬ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತೇಳಿ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.